ರಾಜ್ಯಪಾಲರ ಹುದ್ದೆ ಇದೆ ಅಲ್ಲ, ಇಡೀ ನಮ್ಮ ವ್ಯವಸ್ಥೆನಲ್ಲಿ ಚುನಾಯಿತ ಸರ್ಕಾರದ ಮೇಲೆ ಒಂದು ಚುನಾಯಿತವಲ್ಲದಂತಹ ಒಂದು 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 ಅಧಿಕಾರ ಸ್ಥಾನ ಅಂತ ಏನಾದರೂ ಈ ದೇಶದಲ್ಲಿ ಇದ್ರೆ ಅದು ರಾಜ್ಯಪಾಲರ ಹುದ್ದೆ. ಡಬಲ್ ಇಂಜಿನ್ ಸರ್ಕಾರ ಅಂತಂದ್ರೆ ಏನು ಗೊತ್ತಾ? ಕೇಂದ್ರದಲ್ಲಿರತಕ್ಕಂತಹ ಪಕ್ಷದ್ದೇ ಸರ್ಕಾರವನ್ನು ನೀವು ರಾಜ್ಯದಲ್ಲಿಯೂ ಕೂಡ ಆಳ್ವಿಕೆಗೆ ತಂದ್ರೋ ಚುನಾಯಿಸಿದ್ರೋ ನೀವು ಬಚಾವು. ಇಲ್ಲ ಇಲ್ಲ ಅಂತ ಅಂದ್ರೆ ನಿಮಗೆ ನಾವು ದುಡ್ಡು ಕೊಡಲ್ಲ, ನಿಮಗೆ ನಾವು ಪರ್ಮಿಷನ್ ಕೊಡಲ್ಲ, ನಿಮ್ಮನ್ನ ನೆಮ್ಮದಿಯಿಂದ ಬದುಕಲಿಕ್ಕೂ ಬಿಡಲ್ಲ. ಇದು ನಿಮ್ಮ ಯಾವುದು ಡಬಲ್ ಇಂಜಿನ್ ಸರ್ಕಾರ. ನಾವು ಈ ಬೇರೆ ಬೇರೆ ದೇಶಗಳಲ್ಲಿದ್ದವರು ಎಲ್ಲ ಸೇರಿ ಈ ದೇಶವನ್ನು ರೂಪಿಸ್ತೇವೆ. ಇನ್ನು ಮುಂದೆ ಇಷ್ಟ ತನಕ ಇದ್ದಂತಹ ದೇಶವನ್ನ ರಾಜ್ಯಗಳು ಅಂತ ಕರೀತೇವೆ. Shall be union of states. States ಅಂತಂದ್ರೆ ಅಲ್ಲೇ ತನಕ ಇದ್ದಂತಹ ದೇಶಗಳು. ಆ ಕರ್ನಾಟಕ ಅನ್ನೋದು ಒಂದು ದೇಶ, ಕರ್ನಾಟಕ ಅನ್ನೋದು ಒಂದು ದೇಶ, ಮಲಯಾಳ ಅನ್ನೋದು ಒಂದು ದೇಶ, ತಮಿಳು ಅನ್ನೋದು ಒಂದು ದೇಶ, ಎಲ್ಲವೂ ಒಂದು ದೇಶ. ಇಡೀ ಒಕ್ಕೂಟ ವ್ಯವಸ್ಥೆ ಏನು ಅನ್ನೋದರ ಕತೆ ಸಾರುವಂತ ಒಂದೇ ಒಂದು ಪರಿಚ್ಛೇದ ಇಡೀ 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 ಸಂವಿಧಾನದಲ್ಲಿರುವುದು. ಆನಂತರ 11ನೇ ಭಾಗದಲ್ಲಿ ಸೆಂಟ್ರಲ್ ಸ್ಟೇಟ್ ರಿಲೇಶನ್ಶಿಪ್ ಅಂತ ದೊಡ್ಡದಾಗಿದೆ, ಅದು ಪ್ರಶ್ನೆ ಬೇರೆ. ಈಗ ಸ್ವಲ್ಪ ಚರಿತ್ರೆಗೆ ಹೋಗಬೇಕು. ಜಾಣಗೆರೆ ವೆಂಕಟರಾಮಯ್ಯನವರು ಬಹಳ ಹಿಂದಿನ ಚರಿತ್ರೆಗೆ ಹೋದರು, ನಾನು ಅಷ್ಟು ಚರಿತ್ರೆಗೆ ಹೋಗುವುದಿಲ್ಲ, ನಾನು ಸ್ವಲ್ಪ ಚರಿತ್ರೆಗೆ ಹೋಗ್ತೇನೆ. ನೋಡಿ, ಸ್ವಾತಂತ್ರ್ಯ ಬರುವುದಕ್ಕಿಂತ ಮೊದಲು, ಈ ಸ್ವಾತಂತ್ರ್ಯ ಬರುವುದನ್ನು ಬಿಟ್ಟುಬಿಡಿ, ಸಂವಿಧಾನ ಬರುವುದಕ್ಕಿಂತ ಮೊದಲು ಇವತ್ತು ನೀವು ಭಾರತ ಅಂತ ಏನನ್ನ ಕಾಣ್ತೀರಿ, ಈ ರೀತಿ ಭಾರತದ ಮ್ಯಾಪ್, ನೀವು ಭಾರತ ಅಂತ ಕೂಡಲೇ ಒಂದು ಭಾರತ ಅಂತ ಬರುತ್ತಲ್ಲ, ಅದು ರಾಜಕೀಯ ಭಾರತ. ಆ ರಾಜಕೀಯ ಭಾರತ ಇರಲಿಲ್ಲ. ಒಂದು ದೇಶ, ಒಂದು ರಾಜಕೀಯ ದೇಶವಾಗಿ ಆ ದೇಶ, ಒಂದು ಭಾರತ ಒಂದು ದೇಶವಾಗಿ, ಒಂದು ರಾಜಕೀಯ ಘಟಕವಾಗಿ ಅದು ಇರಲಿಲ್ಲ. ಓಕೆ, ಅದು ಶತಶತಮಾನಗಳಿಂದ ಇತ್ತು, ಅದಕ್ಕೆ ಸಾವಿರಾರು ವರ್ಷಗಳ ಪರಂಪರೆ ಇದೆ, ಇತಿಹಾಸ ಇದೆ, ಬಳವಳಿ ಇದೆ, ಎಲ್ಲವೂ ಸತ್ಯ. ಆದರೆ ಒಂದು ರಾಜಕೀಯ ಘಟಕವಾಗಿ ಅಲ್ಲ ಆ ಚರಿತ್ರೆ ಇರುವುದು. ಆ ಚರಿತ್ರೆ ಇರುವುದು ಒಂದು ಸಾಂಸ್ಕೃತಿಕ ಘಟಕವಾಗಿ. ಇಡೀ ಆಫ್ರಿಕಾ ಒಂದು ಆಫ್ರಿಕಾ, ಆಫ್ರಿಕಾದಲ್ಲಿ ಸಾವಿರಾರು ದೇಶಗಳಿದ್ದಾವೆ. ನಾವು ಇವತ್ತು ಅವರನ್ನು ಕರೆಯೋದು ಆಫ್ರಿಕನ್ ಅಂತ, ನಾವು ಒಬ್ಬ ನಮೀಬಿಯನ್ ಅಥವಾ ಒಬ್ಬ ಸೌತ್ ಆಫ್ರಿಕನ್ ಅಂತ ಕರೆಯೋದಿಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ಎಲ್ಲರೂ ಕೂಡ ಈ ಉಪಖಂಡಕ್ಕೆ ಸೇರಿದವರನ್ನು ಎಲ್ಲರನ್ನು ಕೂಡ ಭಾರತೀಯರು ಅಂತ ಕರೀತಿದ್ರೆ ಹೊರತು, ಸಾರಿ, ಭಾರತೀಯರು ಅಂತ ಕರೀತಿದ್ರು, ಆದರೆ ಭಾರತ ಅನ್ನುವಂಥ ಒಂದು ದೇಶ ಇರಲಿಲ್ಲ. ಇವತ್ತು ಆಫ್ರಿಕಾ ಅನ್ನುವಂಥ ಒಂದು ದೇಶ ಹೇಗೆ ಇಲ್ವೋ ಅದೇ ರೀತಿ ಆಗ ಭಾರತ ಅನ್ನುವಂಥ ದೇಶ ಇರಲಿಲ್ಲ, ಭಾರತ ಅನ್ನುವಂಥ ಒಂದು ಉಪಖಂಡ ಇತ್ತು. ಇವತ್ತು ಆಫ್ರಿಕಾ ಅನ್ನುವಂಥ ಒಂದು ಖಂಡ ಹೇಗೆ ಇದೆಯೋ ಅದೇ ರೀತಿ ಅವತ್ತು ಭಾರತ ಅನ್ನುವಂಥ ಒಂದು ಉಪಖಂಡ ಇತ್ತು. ಆ ಉಪಖಂಡದಲ್ಲಿ ಸಾವಿರಾರು ದೇಶಗಳಿದ್ವು. ಸ್ವಾತಂತ್ರ್ಯ ಸಿಗುವ ಹೊತ್ತಿಗೆ 1947ರಲ್ಲಿ ಸಾವಿರಾರು ದೇಶಗಳಿದ್ವು. ನಾವೆಲ್ಲರೂ ಕೂಡ, ನೀ ಎಲ್ಲಿಯ ಒಬ್ಬ ಕೇಳಿದ್ರೆ ನಾನು ಮೈಸೂರಿನವ ಅಂತ ಹೇಳ್ತಿದ್ದೆ, ನಾನು ತಂಜಾವೂರಿನವ ಅಂತ ಹೇಳ್ತಿದ್ದೆ, ಅಥವಾ ನಾನು ಕೊಚ್ಚಿನ ಸಂಸ್ಥಾನಕ್ಕೆ ಸೇರಿದವ ಅಂತ ಹೇಳ್ತಿದ್ದೆ, ನಾನು ಬೆಂಗಾಲಕ್ಕೆ ಸೇರಿದವ ಅಂತ ಹೇಳ್ತಿದ್ದೆ, ಹೊರತು ಭಾರತ ಅನ್ನುವಂಥ ರಾಜಕೀಯ ಕಲ್ಪನೆ ಇರಲಿಲ್ಲ. ನಾವು ಅಷ್ಟೂ ಮಂದಿ ಕೂಡ, ಅಷ್ಟೂ ಜನ ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಂದಾಗಿದ್ದು ಯಾಕೆ ಅಂತಂದ್ರೆ, ಭಾರತೀಯರಾಗಿ ನಾವು ಒಂದಾಗಿದ್ದು ಯಾಕೆ ಅಂತಂದ್ರೆ ಒಂದೇ ಒಂದು ಉದ್ದೇಶದಿಂದ. ಕಾಂಟ್ರಾಕ್ಟ್ ನಂಬರ್ 1, ಈ ದೇಶದ ಜನ ಒಂದು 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 ಚಾರಿತ್ರಿಕವಾದಂತಹ ಒಂದು ಒಪ್ಪಂದ, ಅದು ಹೋರಾಟ ಮಾತ್ರ ಅಲ್ಲ, ಅದೊಂದು ಒಪ್ಪಂದ. ಆ ಒಪ್ಪಂದ ಏನು ಅಂತಂದ್ರೆ, ನೋಡು, ನಾವು ಸಾವಿರಾರು ದೇಶಗಳಿಗೆ ಸೇರಿದವರು, ಆದರೆ ಹೊರಗಿನವರು ಬಂದು ನಮ್ಮನ್ನು ಇವತ್ತು ಆಳ್ತಾ ಇದ್ದಾರೆ, ಆದ ಕಾರಣ ನಾವು ಭಾರತೀಯರಾಗಿ ನಿಮ್ಮನ್ನು ಎದುರಿಸ್ತೇವೆ. ಅದು ಮೊದಲನೇ ಒಪ್ಪಂದ, ಸ್ವಾತಂತ್ರ್ಯ ಸಂಗ್ರಾಮದ ಒಪ್ಪಂದ. ಓಕೆ, ಈ ಒಪ್ಪಂದಕ್ಕೋಸ್ಕರ ನಾವು ಒಟ್ಟಾದ.
ಎರಡನೇ ಬಾರಿ ನಾವು ಒಟ್ಟಾಗಿದ್ದು ಇಲ್ಲಿ ಅಂದ್ರೆ ಸಂವಿಧಾನದಲ್ಲಿ. ಅಲ್ಲಿ ನಾವು ಏನಂತ ಹೇಳಿದೆವು ಅಂತಂದ್ರೆ, ಈ ಮೊದಲನೇ ಆರ್ಟಿಕಲ್ ಏನಿದೆ, ಆ ಎರಡನೇ ಆರ್ಟಿಕಲ್ ಈ ಸಾವಿರಾರು ದೇಶಗಳಲ್ಲಿ ಚದುರಿ ಹೋಗಿದ್ದ ಎಲ್ಲರನ್ನು ಕೂಡ ಭಾರತೀಯರನ್ನಾಗಿ ಮಾಡಿದಂಥ ಎರಡನೇ ಒಪ್ಪಂದ. ಅಲ್ಲಿ ನಾವು ಏನು ಹೇಳ್ತೇವೆ ಅಂತಂದ್ರೆ, ನೋಡಿ, ನಾವು ಈ ಬೇರೆ ಬೇರೆ ದೇಶಗಳಲ್ಲಿದ್ದವರು ಎಲ್ಲ ಸೇರಿ ಈ ದೇಶವನ್ನು ರೂಪಿಸ್ತೇವೆ. ಇನ್ನು ಮುಂದೆ ಇಷ್ಟ ತನಕ ಇದ್ದಂತಹ ದೇಶವನ್ನ ರಾಜ್ಯಗಳು ಅಂತ ಕರೀತೇವೆ. Shall be union of states. States ಅಂತಂದ್ರೆ ಅಲ್ಲೇ ತನಕ ಇದ್ದಂತಹ ದೇಶಗಳು. ಮೆರೆವ ಕರ್ನಾಟಕ ದೇಶದವಳು ಅಂತ ಹೇಳುವುದಿದೆಯಲ್ಲ ನಮ್ಮ ಜನಪದರು, ಆ ಕರ್ನಾಟಕ ಅನ್ನೋದು ಒಂದು ದೇಶ, ಕರ್ನಾಟಕ ಅನ್ನೋದು ಒಂದು ದೇಶ, ಮಲಯಾಳ ಅನ್ನೋದು ಒಂದು ದೇಶ, ತಮಿಳು ಅನ್ನೋದು ಒಂದು ದೇಶ, ಎಲ್ಲವೂ ಒಂದು ದೇಶ. ಆ ದೇಶದವರೆಲ್ಲ ನಾವು ಸೇರಿ ಎರಡನೇ ಒಪ್ಪಂದಕ್ಕೆ ಸಹಿ ಆಗ್ತೇವೆ. ಅಂದ್ರೆ ನಾವು ಮನಸ ಒಪ್ತೇವೆ. ಏನು ಅಂತಂದ್ರೆ, ಇನ್ನು ಮುಂದೆ ನಾವು ಒಂದು ಒಪ್ಪಂದ ಮಾಡಿಕೊಂಡು ಅವರನ್ನು ಓಡಿಸ್ತೇವಲ್ಲ, ಅದರಲ್ಲಿ ಬಹಳಷ್ಟು ಆ ಹೋರಾಟದಲ್ಲಿ ನಾವು ಬಹಳಷ್ಟು ಕಲ್ತಿದ್ದೇವೆ. ನಾವು ಒಂದಾಗಿರುವುದರಿಂದ ಒಳ್ಳೆಯದು ಅನ್ನೋದನ್ನು ಅರಿತುಕೊಂಡು ಇನ್ನು ಮುಂದೆ ನಾವು ಒಂದಾಗಿರ್ತೇವೆ. ಆದರೆ ಒಂದಾಗಿರುವತ್ತಿಗೆ ನಾವು ನಮ್ಮ ಅನನ್ಯತೆ ಏನಿದೆ, ನಮ್ಮ ಗುರುತು ಏನಿದೆ, ನಾವು ಒಬ್ಬ ಕನ್ನಡಿಗನಾಗಿ, ಒಬ್ಬ ತಮಿಳನಾಗಿ, ಒಬ್ಬ ಮಲಯಾಳಿಯಾಗಿ, ಒಬ್ಬ ಬೆಂಗಾಲಿಯಾಗಿ ನಾನು ಇರ್ತೇನೆ. ಇರುವುದರ ಜೊತೆಗೆ ನಾನು ಭಾರತೀಯನಾಗಿರ್ತೇನೆ. That is the meaning of ಒಕ್ಕೂಟ. ಓಕೆ, ಅಂದ್ರೆ ನಾನು ಕರ್ನಾಟಕದ ಗುರುತನ್ನ ಕಳೆದುಕೊಳ್ಳದೆ ಒಬ್ಬ ಕನ್ನಡಿಗನಾಗಿ ಇರ್ತಾನೆ, ನಾನು ಭಾರತೀಯನಾಗಿರ್ತೇನೆ. ನಾನು ಕನ್ನಡಿಗನಾಗಿರುವುದು, ನಾನು ಭಾರತೀಯನಾಗಿರುವುದಕ್ಕೆ ಯಾವ ತೊಂದರೆಯನ್ನು ಮಾಡುವುದಿಲ್ಲ. ಆದ ಕಾರಣ ಈ ದೇಶದಲ್ಲಿ ರಾಜ್ಯಗಳಿರ್ತವೆ, ಆ ರಾಜ್ಯಗಳೆಲ್ಲ ಸೇರಿ ಒಂದು ದೇಶವನ್ನು ಸೃಷ್ಟಿಸಿದ್ದಾವೆ. ಆ ದೇಶ ಭಾರತ. ರಾಜಕೀಯವಾಗಿ ಭಾರತ ಏನು ಅಂತಂದ್ರೆ ಅದು ಇರಲಿಲ್ಲ, ಅದನ್ನು ಸೃಷ್ಟಿಸಿದ್ದು ಎಲ್ಲ ರಾಜ್ಯಗಳು ಅನ್ನುವಂಥದ್ದು. ಇಲ್ಲಿ ಏನಾಯ್ತು ಅಂತ ಈಗ ಏನಾಗ್ತಿದೆ ಅಂತಂದ್ರೆ, ಈ ಕಲ್ಪನೆಯ ಮೇಲೆ ದಾಳಿ ಆಗ್ತಾ ಇದೆ. ಓಕೆ, ಈ ಕಲ್ಪನೆಯ ಮೇಲೆ ದಾಳಿ ಆಗ್ತಾ ಇದೆ. ಯಾಕೆ ದಾಳಿ ಆಗ್ತಾ ಇದೆ? ಒಬ್ಬ ನೀವು ಬಂಗಾಲಿ ಆಗಿರಬಾರ್ದು, ಒಬ್ಬ ತಮಿಳಿಯನಾಗಿರ್ಬಾರ್ದು, ಒಬ್ಬ ಕನ್ನಡಿಗನಾಗಿರ್ಬಾರ್ದು, ನಾವೆಲ್ಲರೂ ಕೂಡ ಭಾರತೀಯತೆ ಅನ್ನುವಂಥ ಯಾವುದೋ ಒಂದು ಕಲ್ಪಿತ ಒಂದು ಅನನ್ಯತೆಯಲ್ಲಿ ನಾವೆಲ್ಲರೂ ಕೂಡ ನಮ್ಮತನವನ್ನು ಕಳ್ಕೋಬೇಕು. ಅಂದ್ರೆ ಈ ದೇಶವನ್ನ ನಾವು, ನನಗೆ ಕೊಟ್ಟಂತ ವಿಚಾರ ಅದು, ಈ ದೇಶವನ್ನ ನಾವು ಒಂದು ಏಕರೂಪಗೊಳಿಸಬೇಕು. ಈ ಇಷ್ಟೂ ರಾಜ್ಯಗಳು ಸೇರಿ ಒಂದು ದೇಶವನ್ನು ಮಾಡಿದವಲ್ಲ, ಆ ರಾಜ್ಯಗಳು ತಮ್ಮ ಅಸ್ತಿತ್ವವನ್ನು ಕಳ್ಕೋಬೇಕು, ಆ ರಾಜ್ಯಗಳು ಈ ದೇಶದಲ್ಲಿ ಕಳ್ಕೋಬೇಕು ಅಂತ, ಕಳೆದು ಹೋಗ್ಬೇಕು ಅಂತ. ಈಗ ನಾನಿಷ್ಟು ಹೇಳಿದ ಕೂಡಲೇ ನಿಮ್ಮಲ್ಲಿರ್ತಕ್ಕಂತಹ ರಾಷ್ಟ್ರೀಯ ಪ್ರಜ್ಞೆಯಲ್ಲಿ ಒಮ್ಮೆಲೆ ಜಾಗೃತವಾಗಿಬಿಡ್ಬೋದು. ಹೇಗೆ, ಯಾಕೆ ಜಾಗೃತವಾಗಿಬಿಡ್ಬೋದು? ಹೌದು, ನಾವು ಭಾರತ ಅಲ್ವಾ, ನಾವು ಯಾಕೆ ನಮ್ಮನ್ನು ಕಳ್ಕೋಬಾರ್ದು? ಇಲ್ಲ, ಕಳ್ಕೋಬಾರ್ದು. ಅದೆಲ್ಲ ನಮ್ಮ ರಾಷ್ಟ್ರೀಯತೆ. ಇಡೀ ದೇಶದ, ಪ್ರಪಂಚದ ಬೇರೆ ಬೇರೆ ದೇಶಗಳನ್ನು ನೋಡಿ ನೀವು, ಅಲ್ಲಿ ರಾಷ್ಟ್ರೀಯತೆ ಏನು ಅಂತಂದ್ರೆ ಒಂದು ಧರ್ಮ, ಒಂದು ಭಾಷೆ, ಓಕೆ, ಮತ್ತು ಬಹುಶಃ ಒಂದು ಮೈ ಬಣ್ಣ, ಒಂದೇ ಎತ್ತರ, ಅಲ್ಲಿ ತನಕ ಹೋಗುತ್ತೆ ಅದು. ಅಂಥವರು ಮಾತ್ರ ಸೇರಿ ಯುರೋಪಿನಲ್ಲಿ ರಾಜ್ಯಗಳ ದೇಶಗಳನ್ನು ಮಾಡಿಕೊಂಡ್ರು. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮ ಏನನ್ನ ಈ ದೇಶಕ್ಕೆ ತಿಳಿಸಿತು ಅಂತಂದ್ರೆ, ಇದು ಇದ್ರೆ ಮಾತ್ರ ಒಂದು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ, ಒಂದು ರಾಷ್ಟ್ರವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತ ಯುರೋಪ್ ತಿಳ್ಕೊಂತಲ್ಲ. ಅಲ್ಲ, ಈ ದೇಶ ಏನು ಅಂತಂದ್ರೆ ನಾವು ಈ ದೇಶವನ್ನು ಬೇರೆ ರೀತಿಯಲ್ಲಿ ಕಟ್ತೇವೆ. ನಾವು ನಮ್ಮ ಕನ್ನಡತನವನ್ನು ಉಳಿಸ್ಕೊಳ್ತೇವೆ, ನಮ್ಮ ತಮಿಳುತನವನ್ನು ಉಳಿಸ್ಕೊಳ್ತೇವೆ, ನಮ್ಮ ಮಲಯಾಳಿತನವನ್ನು ಉಳಿಸಿಕೊಳ್ತೇವೆ, ನಮ್ಮ ಒಡಿಯಾತನವನ್ನು ಉಳಿಸ್ಕೊಳ್ತೇವೆ, ನಮ್ಮ ಬಂಗಾಳಿತನವನ್ನು ಉಳಿಸಿಕೊಳ್ತೇವೆ. ಅದನ್ನೆಲ್ಲ ಉಳಿಸಿಕೊಂಡು ನಾವು ಜನಪದೀಯ ಧರ್ಮವನ್ನು ಅನುಸರಿಸ್ತೇವಾ, ವೈದಿಕ ಧರ್ಮವನ್ನು ಅನುಸರಿಸ್ತೇವಾ, ನಾವು ಮಾರಮ್ಮನನ್ನು ಪೂಜಿಸ್ತೇವಾ ಅಥವಾ ನೀವು ಗಣಪತಿಯನ್ನು ಪೂಜಿಸ್ತೀರಾ, ಯಾವುದೆಲ್ಲ ಪ್ರಶ್ನೆ ಅಲ್ಲ. ನಾವು ಬೇರೆ ಬೇರೆ ದೇವರುಗಳನ್ನು ಪೂಜಿಸುವುದಿದ್ರೂ ಕೂಡ, ನಾವು ಬೇರೆ ಬೇರೆ ಮೈ ಬಣ್ಣದವರು ಆದರೂ ಕೂಡ, ನಾವು ಬೇರೆ ಬೇರೆ ಗಾತ್ರದವರಾದರೂ ಕೂಡ, ನಮ್ಮ ನಮ್ಮ ಕೂದಲಿನ ಬಣ್ಣ ಬೇರೆ ಬೇರೆ ಇದ್ರೂ ಕೂಡ, ಏನೇ ವ್ಯತ್ಯಾಸ ಇರಲಿ, ಆ ಎಲ್ಲ ವ್ಯತ್ಯಾಸವನ್ನ ನಾವು ಮರೆತು ಅದನ್ನು ನಮ್ಮಲ್ಲಿ ಇಟ್ಟುಕೊಂಡು ನಾವು ಒಂದು ದೇಶವಾಗಿ ನಾವು ರೂಪುಗೊಳ್ತೇವೆ ಅನ್ನುವಂಥ ಒಂದು ವಿಶಿಷ್ಟವಾದಂತಹ ರಾಷ್ಟ್ರೀಯತೆಯ ಮಾದರಿಯನ್ನ ನಮ್ಮ ದೇಶದ ಸ್ವಾತಂತ್ರ್ಯ ಸಂಗ್ರಾಮ ಕಟ್ಟಿಕೊಟ್ಟಿತು. ಅದಕ್ಕೆ ಇವತ್ತು ಪೆಟ್ಟು ಬೀಳ್ತಾ ಇದೆ. ಪ್ರಜಾತಂತ್ರ ಅಂದ್ರೆ ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಯ, ನೀವೊಬ್ಬ ಈ ದೇಶದ ಪ್ರಜೆ ಇದ್ದಾನಲ್ಲ, ಆ ಪ್ರಜೆನೇ ಅಂತಿಮ, ಅವನಿಗಿಂತ ಅವನ ಮೇಲೆ ಸವಾರಿ ಮಾಡುವವರು ಯಾರೂ ಇಲ್ಲ ಅಂತ. ಯಾರು ಯಾರಿಗೆ ಎಲ್ಲರಿಗಿಂತಲೂ ಮೇಲೆ ಅಂತ ಯಾರೂ ಇಲ್ಲ. ಓಕೆ, ಎಲ್ಲರೂ ಎಲ್ಲರಿಗಿಂತ ಮೇಲೆ ಅಂತ ಯಾರೂ ಇಲ್ಲ. ಓಕೆ, ಎಲ್ಲರೂ ಕೂಡ ಎಲ್ಲರಿಗಿಂತ ಮೇಲೆ ಅಂತ ಯಾರೂ ಇಲ್ಲ. ಅಂದ್ರೆ ಯಾವ ಎಂಥ ದೊಡ್ಡ ಅಧಿಕಾರ ಪಡೆದಂಥ ವ್ಯಕ್ತಿ ಆಗಿರಲಿ, ಅವ ಎಲ್ಲರಿಗಿಂತ ಮೇಲೆ ಅಂತ ಅಲ್ಲ. ಓಕೆ, ಅವ ದೇವರಲ್ಲ, ಅವ ಎಲ್ಲರಿಗಿಂತ ಮೇಲೆ ಅಲ್ಲ. ಅದು ಪ್ರಜಾತಂತ್ರ ಅಥವಾ ರಿಪಬ್ಲಿಕ್ ಅಂತ ನೀವು ತಿಳ್ಕೊಂಡ್ರೆ, ಈ ಸಂವಿಧಾನದ ಪ್ರತಿಯೊಂದು ಪದನು, ಪ್ರತಿಯೊಂದು ಪರಿಚ್ಛೇದನು ಅದರ ಸುತ್ತನೇ ಗಿರಕಿ ಹೊಡಿತಾ ಇರ್ತದೆ. ಆದರೆ ಒಂದು ವಿಚಾರದಲ್ಲಿ ಮಾತ್ರ ಅದು ಪ್ರಜಾಪ್ರಭುತ್ವವನ್ನ ಅಥವಾ ಈ ರಿಪಬ್ಲಿಕ್ ಅನ್ನುವಂಥ ಐಡಿಯಾ ಏನಿದೆ ಅಂದ್ರೆ, ಅಧಿಕಾರ ಹೊಂದಿದ ಯಾವನೇ ಆಗಲಿ ಅವ ಯಾರ್ದಾದ್ರೂ ಕೆಳಗೇನೆ ಇರಬೇಕು, ಕೊನೆಗೆ ಜನರ ಕೆಳಗೆ ಇರಬೇಕು ಅನ್ನುವಂಥ ತತ್ವ ಏನಿದೆ, ಆ ತತ್ವವನ್ನು ಮೀರಿದಂಥ ಒಂದೇ ಒಂದು ಅಧಿಕಾರ ಸ್ಥಾನವನ್ನು ನಮ್ಮ ಸಂವಿಧಾನ ಸೃಷ್ಟಿಸಿದ್ರೆ ಅದು ರಾಜ್ಯಪಾಲರ ಹುದ್ದೆ. ರಾಜ್ಯಪಾಲರ ಹುದ್ದೆ ಇದೆ ಅಲ್ಲ, ಇಡೀ ನಮ್ಮ ವ್ಯವಸ್ಥೆನಲ್ಲಿ ಚುನಾಯಿತ ಸರ್ಕಾರದ ಮೇಲೆ ಒಂದು ಚುನಾಯಿತವಲ್ಲದಂತಹ ಒಂದು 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 ಅಧಿಕಾರ ಸ್ಥಾನ ಅಂತ ಏನಾದರೂ ಈ ದೇಶದಲ್ಲಿ ಇದ್ರೆ ಅದು ರಾಜ್ಯಪಾಲರ ಹುದ್ದೆ. ನೀವು ಸಾಮಾನ್ಯವಾಗಿ ನಮಗೆ ಶಾಲೆಯಲ್ಲಿ ಮಕ್ಕಳು ಮೇಷ್ಟ್ರುಗಳು ಏನು ಹೇಳ್ತಾರೆ ಅಂತಂದ್ರೆ, ದೇಶಕ್ಕೆ ಪ್ರಧಾನಿ ಅಲ್ಲ, ದೇಶಕ್ಕೆ ರಾಷ್ಟ್ರಾಧ್ಯಕ್ಷರು ಹೇಗೋ ಹಾಗೇನೆ ರಾಜ್ಯಕ್ಕೆ ರಾಜ್ಯಪಾಲರು ಅಂತ. ಅಂತಹ ಮೇಷ್ಟ್ರುಗಳನ್ನ ಮತ್ತೆ TCH DAD ಕಳಿಸ್ಬೇಕು ನಾವು. ಓಕೆ, ಯಾಕೆ ಅಂತಂದ್ರೆ ಅದಕ್ಕೆ ಎರಡಕ್ಕೂ ಹೋಲಿಕೆನೂ ಇಲ್ಲ, ಸಂಬಂಧನೂ ಇಲ್ಲ. ಅದೇ ರೀತಿಯಲ್ಲಿ ಇನ್ನೊಂದು ತಪ್ಪನ್ನ ಮಾಡ್ತಾರೆ, ಅದು ಏನು ಅಂತಂದ್ರೆ ರಾಜ್ಯಸಭೆ ಏನಿದೆ ಅದು ವಿಧಾನ ಪರಿಷತ್ತಿಗೆ ಸಮಾನ ಅಂತ. ಅವರನ್ನು ಕೂಡ ಮತ್ತೆ ನಾವು B.Ed ಓದಲಿಕ್ಕೆ ಕಳಿಸಬೇಕಾಗುತ್ತೆ. ದುರಂತ ಏನು ಅಂತಂದ್ರೆ, ನಮ್ಮ B.Ed ಕಾಲೇಜುಗಳಲ್ಲಿ ಕೂಡ ಸರಿಯಾಗಿ ಸೋಷಿಯಲ್ ಸೈನ್ಸ್ ಅನ್ನ, ಸಂವಿಧಾನವನ್ನ ಹೇಳಿಕೊಡುವಂತ ಮೇಷ್ಟ್ರುಗಳ ಕೊರತೆಯನ್ನು ಕೂಡ ಇದೆ ನಮಗೆ. ದೇವರಾಜ ಅರಸ ಕಾಲದಲ್ಲಿ ಇಂದಿರಾ ಗಾಂಧಿ ಇಲ್ಲಿನ ರಾಜಕೀಯವನ್ನು ಅಸ್ಥಿರಗೊಳಿಸಿದ್ದಿದೆಯಲ್ಲ, ಅದು ರಾಜ್ಯದ ಮೇಲೆ ದೇಶದಿಂದ ಅಲ್ಲ. ರಾಜ್ಯವನ್ನ ನಿರ್ವೀರ್ಯಗೊಳಿಸಬೇಕು ಅಥವಾ ರಾಜ್ಯವನ್ನ ಇರ್ರೆಲೆವೆಂಟ್ಗೊಳಿಸಬೇಕು, ಅಸ್ಥಿರಗೊಳಿಸಬೇಕು ಅಥವಾ ರಾಜ್ಯದ ಪ್ರಾಧಾನ್ಯತೆ ಏನಿದೆ ಅದನ್ನ ಕಿತ್ತಾಕ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. ಅದು ಕೇವಲ ರಾಜಕೀಯ ಕಾರಣಕ್ಕೋಸ್ಕರ, ನನಗೆ ಬೇಕಾದ ಮುಖ್ಯಮಂತ್ರಿಯನ್ನು ಸ್ಥಾಪಿಸಲಿಕ್ಕೋಸ್ಕರ ಅಥವಾ ನಮ್ಮ ಪಕ್ಷದ ಸರ್ಕಾರವನ್ನು ಅವರ ಪಕ್ಷದ ಸರ್ಕಾರವನ್ನು ಸ್ಥಾಪಿಸಲಿಕ್ಕೋಸ್ಕರ. ಅದರ ಆಚೆ ಅವರಿಗೆ ಬೇರೆ ಯಾವುದೇ ಉದ್ದೇಶ ಇರಲಿಲ್ಲ. ಈಗ ಆಗ್ತಿರೋದು ಏನು ಗೊತ್ತಾ? ಈಗ ಆಗ್ತಿರೋದು ಒಬ್ಬ ಮುಖ್ಯಮಂತ್ರಿಯನ್ನ ಅಥವಾ ಒಂದು ಚುನಾಯಿತ ಸರ್ಕಾರವನ್ನ ಈಗ ಯಾಕೆ ಉದ್ದೇಶಪೂರ್ವಕವಾಗಿ ಅಸ್ಥಿರಗೊಳಿಸಲಾಗುತ್ತೆ ಅಥವಾ ಒಂದು ಸರ್ಕಾರವನ್ನ ಕೆಡವಲಾಗುತ್ತೆ ಅಂತಂದ್ರೆ, ಈ ರಾಜ್ಯಗಳು ಯಾವತ್ತೂ ಕೂಡ ರಾಜ್ಯಗಳಾಗಿ ವರ್ತಿಸಬಾರ್ದು, ಅವೆಲ್ಲವೂ ಕೂಡ ಸಾಮಂತರ ರೀತಿ ಇರಬೇಕು ಅನ್ನುವಂಥ ಉದ್ದೇಶದಿಂದ. ನಮಗೆ ಯಾರು ಸಾಮಂತರಾಗಿ ಕಪ್ಪಕಾಣಿಕೆ ಒಪ್ಪಿಸ್ತಾರೆ ನೋಡಿ, ನಾವು ಇದನ್ನು ಪ್ರತಿಭಟಿಸಬೇಕಾದ ಕಾಲದಲ್ಲಿ ಪ್ರತಿಭಟಿಸಬೇಕಿತ್ತು, ಪ್ರತಿಭಟಿಸಿಲ್ಲ ನಾವು. ಯಾವತ್ತು ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳಿಬಿಟ್ಟು ಒಂದು ಕಾನ್ಸೆಪ್ಟ್ ಬಂತೋ ಅವತ್ತು ಹೇಳಬೇಕಿತ್ತು, ಏನಪ್ಪ ಇದು ಡಬಲ್ ಇಂಜಿನ್ ಸರ್ಕಾರ ನಿಮ್ದು ಹೇಳು ನಮಗೆ ಅಂತ. ಡಬಲ್ ಇಂಜಿನ್ ಸರ್ಕಾರ ಅಂತಂದ್ರೆ ಏನು ಗೊತ್ತಾ? ಕೇಂದ್ರದಲ್ಲಿರತಕ್ಕಂಥ ಪಕ್ಷದ್ದೇ ಸರ್ಕಾರವನ್ನು ನೀವು ರಾಜ್ಯದಲ್ಲಿಯೂ ಕೂಡ ಆಳ್ವಿಕೆಗೆ ತಂದ್ರೋ ಚುನಾಯಿಸಿದ್ರೋ ನೀವು ಬಚಾವು, ಇಲ್ಲ ಇಲ್ಲ ಅಂತ ಅಂದ್ರೆ ನಿಮಗೆ ನಾವು ದುಡ್ಡು ಕೊಡಲ್ಲ, ನಿಮಗೆ ನಾವು ಪರ್ಮಿಷನ್ ಕೊಡಲ್ಲ, ನಿಮ್ಮನ್ನ ನೆಮ್ಮದಿಯಿಂದ ಬದುಕಲಿಕ್ಕೂ ಬಿಡಲ್ಲ. ಇದು ನಿಮ್ಮ ಯಾವುದು ಡಬಲ್ ಇಂಜಿನ್ ಸರ್ಕಾರ.